ಏ ಮಾತಾಡಲ್ಲ ಮತ್ತ.
ಹ್ಞೂ.
ನಿಂದ್ರ.
ಹೋಗ್ಲಿ.
ನಿಂದ್ರ.
ಏ ಚೆನ್ನಾಗಿ ಮಾತಾಡಲ್ಲ.
ಏ ಡ್ಯಾನ್ಸ್ ಮಾಡತ್ತಾನಲ್ಲ ಮಾವ.
ಡ್ಯಾನ್ಸ್ ಮಾಡ ಮಾವ.
ಡ್ಯಾನ್ಸ್ ಮಾಡ.
ಏ ಲಕ್ಷ್ಮಣ ನಿಂದ್ರ, ದಗದಾತ್ ನಿಂದ್ರ.
ಹ್ಞೂ ಹೇಳ.
ಎಲ್ಲಿ ಊರಾಗ ಇದ್ ಮಾವ?
ಹ್ಞೂ.
ಹ್ಞೂ.
ಏ ಲಕ್ಷ್ಮಣ ನಿಂದ್ರ.
ಇಲ್ಲದ್ ಮಾವ, ಇಲ್ಲದ್ ಮಾವ, ನಿಂದ್ರ ನಿಂದ್ರ ಅನ್ನಕ್ಕೆ ಮಾತಾಡೋದು ಎಲ್ಲಿ ಯಾತಕ್ ಬಂದೇರಿ, ಏನು ಬಂದೇರಿ?
ಏನು ಮಾಡಿ ಊರಾಗ ಇದ್ದಿ?
ಹಾ, ಊರಾಗ ಹೋಗೇನ್ರಿ.
ಉದ್ಯೋಗ ಖಾತ್ರಿ ಹೋಗಲ್ಲಿ?
ಹಾ.
ಉದ್ಯೋಗ ಖಾತ್ರಿ ಕೆಲ್ಸಕ್ಕೆ?
ಒಂದು ಫೋಟೋ ತಕೊಂಬನ್ನಿ, ನಿನ್ನೆ ಹದ್ರಿ ಮಾಡಿದೇನ್ರಿ.
ಹ್ಞೂ.
ಮತ್ತು ಮತ್ತೆ 4 ಗಂಟೆಗೆ ಹೋಗ್ಬೇಕ್ರಿ.
ಜೋರ್ಲೆ ಹೇಳ.
ಪಗಾರ ಬರ ಐತಿಲ್ಲ?
ಬರತತ್ರಿ.
ಎಷ್ಟು ಬರ ಐತೆ?
2000 ಇರಲ್ಲ.
2000?
2000.
2 ದಿವ್ಸಕ್ಕೆ?
ಹ್ಞೂ, 7 ದಿನಕ್ಕೆ.
ಹ್ಞೂ ಹ್ಞೂ. ಏನು ಮದ್ವೆ ಇನ್ನೊಂದು ಮಾಡೋನು?
ಮದ್ವೆ ಮಾಡಬೇಕಾರೆ ಹುಡುಗಿ ಕೊಡ್ತಾರೆ ನಿಮ್ದ?
ಕೊಡೋಲ್ಲ ಏನದ?
ಹಾ, ಹುಡುಗಿ ಕೊಡ್ತಾರೆ.
ಮಾವಲ್ಲ ಮತ್ತು ಮಾವ ಕೊಡೋದು ಏನು ಮಾಡ್ಯವ ಇನ್ನ ಯಾಕು? ಹೌದಲ್ಲ?
ಕಲ್ ಕಜರ ಬೋಲದ ಹೈದಕ್ಕ ಗೋರು ಯೋಕರ್ರ ಅವನು.
ಹುಡುಗಿ ನಿಮ್ದು ಯಾವ ಯಾವ?
ಬಿಟ್ಟಲ್ಲನ?
ಕಲ್ ಯೋಕರ್ರತ್ತ.
ಹಾಂ, ಮಾವ ಅದ ವಿಡಿಯೋ ಮಾಡತ್ತೇವ ಒಟ್ಟ. ಹಾಂ, ಅದ ಅದ ಮಾವ ವಿಡಿಯೋ ಮಾಡತ್ತೇವ. ಮಾವ ಕಡೆಯಿಂದ ನಡ್ಕೊಂತ ಬರೋಗ.
ಆ ಕಡೆಯಿಂದ ಮತ್ತೆ ಹೊಡ್ಕೋತ ಬಾ.
ಕೊಡ ತಗೊಂಡ್ ಬಸ್ನಿಂಗ ನಾನು ಹೊತ್ಕೋತಿ.
ಬಸ್ನಿ.
ನಡ್ಕೊಂತ ಬಾ. ಹೋಗ ಹಂಗ ಹೋಗ.
ಹೆಂಗ ಬಸ್ನಿಗೆ ಮಾವನ ಕರ್, ಬಸ್ನಿಗ ನಾನು ಕರ್ಕ.
ಹಳ್ಯಾ.
ಹ್ಞೂ, ಇಲ್ಲ. ಹಾಯ್ ಮಾವ, ಎತ್ತೇಳು ಮಾವ. ಹಾಯ್ ಲಕ್ಷ್ಮಣ.
Hi hi.
Bye bye.
Bye bye, tata tata.
Bye bye.
ಅಲ್ಲ ಹೊಲಕ್ಕೆ ಬಸ್ನಿಂಗನ.
ಬಸ್ನಿಗನ್ನ ಬಾರೋಪ್ಪ.
ಓ. ಬನ್ನಿ ಬನ್ನಿ ಬನ್ನಿ.
ಬರ್ರಿ.
ಬರ್ರಿ.
ಮಾವ ಎಳ್ನೀರು ಇಳ್ಸೋನ್ಲ ಹೋಗ್ಯಾ.
ಹ್ಞೂ, ಎಳ್ನೀರು ಇಳ್ಸೋದು ಇಳ್ಸೋನು ಕುಡಿಯೋನ್ರಲ್ಲ.
ಹ್ಞೂ ಹ್ಞೂ ಆಯ್ತಲ್ಲ.
ಸಣ್ಣ ಗಿಡ ನೋಡಿ ಇಳ್ಸೋನು. ಇಳಿಸಿ ಒಂದೊಂದು ಕುಡಿಯೋನು.
ಹ್ಞೂ ಹ್ಞೂ.
ಫಸ್ಟ್ ಕ್ಲಾಸ್ ಹೋಗುನು. ಉಚ್ಕೆ ಶಾಜಿನೇ
ಅಭಿನಯ ಯಾರು ಇವ್ ಮಾವಂದ?
ವಾದ್ಲ.
ಏ ಮದುವೆ ಆಗೈತೆ. ಎರಡು, ಒಂದು ಹುಡುಗಿ ಒಂದು ಹುಡುಗ ಐತೆ.
ವಾಗಾದಕ್ಕೋದು.
ಹ್ಞೂ.
ಮಾರತ್ತವನ.
ಹಾಂ, ಹುಡುಗಿ ಮಾವ.
ಮಾವ ಮಾವ. ಮದಾವ್ರಿಕಾಯಿ.
ಭಾಳ ಇದ್ರೆ ಅವ ಭಾಳ ನಗಸ್ತಾನ ಮಾವ.
ಹ್ಞೂ, ಮದಾವ್ರಿಕಾಯಿ ಹಂಗೆ ನಾರಾತೈತಿ ನೋಡ್ರಿ.
ಹ್ಞೂ.
ಬಿಚ್ಚದ ಕೋಪ ಒಮ್ಮೆ.
ಭಾಳ ದಟ್ಟ ಆಗೈತ್ರಿ.
ಅವ್ನು ಬಿತ್ತದ ಹಂಗ ಯಾವಾಗಲಿ.
ಹ್ಞೂ ಹ್ಞೂ.
क्या क्या हुआ? यो करे सब पीछे बारा.
ಕ್ಯಾವ?
वो सर यो करे सर करे.
ಹಂಗೆ ಹೊಟ್ಟಿತ್ತ ಇವ ಪರ್ಸು ಕನಿ ಆತಾವನಿ ಆಗದೆ ತೋರ್ಕರ್ ಕನಿ ಅದ ಒಟ್ಟು. ಇದೇನು ಪಡಾನ ಆತು?
ಯಾವ್ದ?
ಅಯ್ಯಯ್ಯ, ಏನು ಉಪಾಯದ?
ಪಡ ಯಾರು ಅಡ್ಡದ ಆಡ್ದಂಗ ಆತ್ರ ಯಾರು ಆತ.
ಜಾಲಿ ಮುಳ್ಳು ಹೇಳೋ ಮಾತಲ್ಲ.
ಛೇ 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 ಛೇ, ಏನು ಪದ್ಧತಿ ಅದ?
ಅದ ರೂಲ್ಸ್ ಐತೆ ಅದ.
ಹ್ಞೂ.
ಮನುಷ್ಯ ಕೆಡಬೇಕಾದ್ರ ಹೊಲ ಪಡೋ ಕೆಡಬೇಕಾದ್ರ ಪ್ರಯತ್ನ ಇಲ್ಲ ಅಂತ ತಾನ ಕೆಡತೈತಂತ.
ಬರೋ ಬರೋ.
ಪಡೋ ಕೆಡಬೇಕಾದ್ರ ತಾನ ಪಡ್ತೈತಂತ.
ಹ್ಞೂ.
ಸುಧಾರಿಸ್ಬೇಕಾದ್ರ ಪ್ರಯತ್ನ, ಹೊಲ ಪಡಬೇಕಾದ್ರ ಪ್ರಯತ್ನ, ನಾವು ಸುತ್ತಾಗ್ಬೇಕಾದ್ರ ಪ್ರಯತ್ನ.
ಹ್ಞೂ.
ಇವಾಗ ಏನ್ರಿ ಆಕಾಶದ ಈಗ ಏಜೆನ್ಸಿ ಹೊಡ್ಯಾದ ನಾನು.
ಇಲ್ಲ ಬಿಡ್ರಿ, ಅವ್ರದ್ದು ಎದಕ್ಕೆ ಬೇಕು ನಮಗೆ? ಚಿ ಬೈನ ತೋಡ್ರಿ. ಇಲ್ಲ, ಇಲ್ಲೇ ಕುಂಡ್ರು ಮತ್ತೇನು.
ಫೋಟೋ ಸರಿ ಬರಲ್ಲ, ಸರಿ ಒಂದ.
ಫೋಟೋ ಬರಾಕೆ ನೀ ಏನು ಹೊಲಕ್ಕೆ ಬಂದಿಲ್ಲ ಅಡ್ಡಾಡ್ಕೊಂತ?
ಬ್ಯಾರೆ ಸೈಡ್ ಫೋಟೋ ಸರಿ ಬರಲ್ಲ, ಸರಿ.
ಫೋಟೋಗೇನು ಸಂಬಂಧ ಐತಿ ಹೇಳೋಣ ಹಂಗ್ರಿ. ರಾಮ್, ಏನಪ್ಪ, ಏನು ಮಾಡತ್ತಿ?
ಏನ್ ಇಲ್ರಿಪ್ಪ, ಎಲ್ಲ ಖಾಲಿ ಅದಾವ್ರಿಪ್ಪ.
ಖಾಲಿ ಅದ ರೀ. ಯಾಕೆ ಹೋಗಿಲ್ಲ ಸೊಸೈಟಿಗಿಂದ?
ಏನ್ರಿ, ಇವತ್ತು ಸುಟಿ ಐತ್ರಿ.
ಹಾಂ.
ನಾಳೆ ಕ್ರಿಸ್ಮಸ್ ಹಬ್ಬ ಐತ್ರಿ.
ಹಾಂ.
ನಾಳೆ ಸುಟಿ ಹಾಕತ್ರಿ, ಏನಾಕತ್ತ ನೋಡ್ಬೇಕ್ರಿ.
ನಾಳೆ ನಾಳೆ ಕ್ರಿಸ್ಮಸ್ ಮಾಡ್ಲಾ ಮತ್ತೆ ಆರಾಮ್ ಮನ್ಯಾಗ ಕುಂತ.
ಏನ್ ನಮ್ಮ ಇಲ್ಲಿ ಕ್ರಿಸ್ಮಸ್ ಅಂತ ನೀ ಕ್ರಿಶ್ಚಿಯನ್ ಅವನ ಅಂತ ಕೇಳ್ತಾರ್ರಿ.
ಹಾಂ.
ಅದಕ್ಕೆ ನಾವು ನೋಡ್ಬೇಕ್ರಿ.
ಏ ಮಾಡೋದಿಲ್ಲ ಮತ್ತೆ. ಹ್ಞೂ ಹ್ಞೂ ಹಬ್ಬ ಐತಿ ಅಂದ್ರೆ ಹಬ್ಬ ಆಚರಣೆ ಮಾಡಬೇಕಲ್ಲ.
ಹಬ್ಬ ಮಾಡ್ಬೇಕ್ರಿ, ಗೌರ್ಮೆಂಟ್ ಹಾಲಿಡೇ ಐತ್ರಿ.
ಹಾಂ, ಮತ್ತೆ ನಾಳೆ ರೇಷನ್ ಕೊಡಂಗಿಲ್ಲ? ರೇಷನ್ ಕೊಡಂಗಿಲ್ಲ?
ಏ ಕೊಡೋದ್ರ ಕೊಡೋದ್ರ, ಇಲ್ಲ ಅಂದ್ರೆ ಇಲ್ರಿ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ನಮ್ಮ ಅಂಗಡಿಯಾರ ಡುಮ್ ಕಾಕದ ನೋಡ್ರಿ ಅಲ್ಲಿ.
ಹಂಗ ಕಾಕಾನ ಕುಂತಾನ ಬಿಡವ, ಆರಾಮ್ ಕುಂತಾನ. ಬಸ್ನಿಗೆ ನೋಡಿ ಮಾತಾಡವಲ್ಲ.
ಬಸ್ಲಿಂಗ್ ಅನ್ನಾರಿ ಮನಿ ಕಟ್ಟಿದನ್ರ ಈಗ.
ಹಾಂ.
ಮುಂದಿನ ವಾರದಾಗ ವಾಸ್ತಕದು ಮಾಡವದನ್ರ.
ಮದ್ವೆ ಮಾಡವ ಇಲ್ಲೋ ಬಸ್ನಿಗನಂದ?
ಏ ಮದಿಗೆ ಏನ್ ನೋಡಾತಲ್ರಿ ಈಗ.
ಹಾಂ.
ಈಗ ಹೆಣ್ಣುಗಳೆಲ್ಲ ನೌಕರಿ ಅನ್ನತ್ತಾವ್ರಿ.
ಮತ್ತೆ ಅವಂಗೇನು ಕಡಿಮೆ ಆಗೈತಿ? 2 ಎಕರೆ ಹೊಲ ಐತಿ, ಎಮ್ಮೆ ಅದಾವ.
ಎಲ್ಲ ಐತ್ರಿ. ಮೂರನೇ ಮಜಲಿ ಮ್ಯಾಗ ಅವ್ನ ಸ್ಪೆಷಲ್ ರೂಮು ಐತ್ರಿ.
ಸ್ಪೆಷಲ್ ರೂಮ್ ಅದೇ ಕಟ್ಟಬೇಕನ್ನ ಅದಂತೆ ಆತ. ಈಗ ಹೊಸ ಬಿಲ್ಡಿಂಗ್ ಕಟ್ಟಿದಾನ.
ಆದ್ರ ಈಗ ನೋಡಾಕತ್ತವ್ರ.
ಹಾಂ.
ನೋಡ್ಬೇಕ್ರಿ ಒಟ್ಟ.
ಹ್ಮ್ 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 ನೋಡ್ರಿ, ಈಗ ವಾಸು ಶಾಂತಿನೇ ಐತವ್ರ, ಮನಿನೂ ಕಟ್ಟಿದಾನ, ಹೊಸ ಬಿಲ್ಡಿಂಗ್ ಕಟ್ಟಿದಾನ.
ಈಗ ಅಡಿಗೆ ಮಾಡೋರಿಗೆ ಎರಡೆರಡ್ ಸಲ ಕೊಡ್ಬೇಕಾಗೋ ಕಾರಣಕ್ಕಾಗಿ ನಾವು ಗಪ್ಪ ಬಿಟ್ಟಿದಾರೆ.
ಏನ್ ಅಡಿಗೆ ಮಾಡೋದು?
ಖರ್ಚು ಮಾಡ್ಬೇಕನ್ನೋ ಬಿಡಾತದ.
ಏನ್ ಅಡಿಗೆ ಮಾಡೋದ?
ರೊಕ್ಕ ಬಾಳ ಅದಾವ್ರಿ.
ಹಾ, ಅದನ್ನ ಇದು ಮಾಡೋದು.
ಅವನ್ನ ಖರ್ಚು ಮಾಡೋದು ಹೆಂಗ ಅನ್ನೋ ಸಂಬಂಧಾಗಿ ಒಂದ್ಸಲ ಇದ್ರದ್ದು ಒಂದ್ಸಲ ಮಾಡಾರ.
ಏನ್ರಿ? ನಾಲ್ಕು ಎಮ್ಮೆ ಅವಂಗೇನ್ ಆರಾಮ ಅದಾನ. ಫುಲ್ ತೊಗೊಂಬರೋದು ನೋಡ್ದ ಹೊಳಿ ಕುಂಡ್ರದಾನ ಬಸ್ನಿಂಗನ ಬಸ್ನಿಂಗನ.
ನಮ್ಮ ಕಾಕಂದ್ ಮಾಡೋಂಗಪ್ರ. ಮಾತಾಡು, ನೀ ಮಾತಾಡವಲ್ಲ ನೋಡ್ದ. ಎದಕ್ಕೆ ಬಂದೀನಿ? ಅರಿವಲ್ ಸಾಕ ನೋಡ.
ಸಾಕನ ಸಾಕಂದ ಜೋರ್ ಐತ್ ನೋಡ್ರಿ.
ಹಾ, ಜೋರ್.
ಈಗ ಎಲ್ಲ ಶಂಕರಮಾನ ಸೀಸನ್ ಐತ್ರಿ.
ಬಸ್.
ಹಂಗೆ ಕೊಡ ದೇವಪ್ಪ ಬಸ್ಲಿಂಗ.
ಉಳದ್ಯಾಗ
ಸರಿ ಬರ್ ಸರಿ ಹೋಗ್ತಾನೆ, ಪುನಃ ಹೋಗ್ತಾನೆ, ಮತ್ತೆ ಸರಿ ಬರ್ ಸರಿ.
ಸರಿಯಾಗಿ ಬರೋದಿಲ್ಲ.
ಏ, ಅಲ್ಲ, ಈಗ ನನ್ನ ಎಲ್ಲ ದೊಡ್ಡ ಕಾಡಿ ಎಲ್ಲ ಅದಾವು.
ಏನ್ ಇದ್ರಾಗ ಇದನ್ ಮಾಡತೈತಿ? ಬಸ್ನಿಂಗನ ಬಾಲ. ಎಲ್ಲಿ ಹೊಂಟಿ?
ಬಾ ಬಾ, ಹೋಗ್ಬೇಡ ಬಾ.
ಎಲ್ಲಿ ಹೊಂಟಿನಿ?
ಸರಿ, ಫೋಟೋ ಸರಿ ಬರ್ಲವ.
ಫೋಟೋ ಸರಿ ಬರಾಕೇನ ಇದನ್ನ?